ಲಕ್ಷ್ಮಕ್ಕ ಬಾರಿ ಚಂದ ಕಾಣತೀವ ಇವತ್ತ. ಹ್ಞೂ ರೇಣಿ, ಇವತ್ತ ಏನೈತೆ ಅಂತವ ನಮ್ದು? ಹಾ, ವೆಲ್ಡಿಂಗ್ ಎಕ್ಸ್ಪೈರಿ ಐತೆ ಅಂತ. ಅರೇ ಲಕ್ಷ್ಮೀ ಅಕ್ಕ, ವೆಲ್ಡಿಂಗ್ ಬಾರ್ ಬೆಂಡಿಂಗ್ ಎಲ್ಲ ಗ್ಯಾರೇಜ್ನಾಗ ಮಾಡ್ತಾರು, ಮತ್ತೆ ನಿಮ್ದ ವೆಲ್ಡಿಂಗ್ ಯಾವ್ದು ಎಕ್ಸ್ಪೈರಿ ಆಗೈತ್ರಿ? ಅಲ್ಲ, ಈ ಲಕ್ಷ್ಮವ್ಗ ಎದಿ ಸೀಳಿದ್ರ ಒಂದ್ ಅಕ್ಷರ ಇಲ್ಲ ಅಂತದ್ ಕುತ್ಕೊಂಡು ಇಂಗ್ಲಿಷ್ ಮಸಡಿ ಎದಕ್ ಬೇಕ ಯವ್ವ ಈಕಿಗೆ? ಕನ್ನಡದಾಗ ಹೇಳಕ್ ಏನ್ ಧಾಡಿ? ಲಕ್ಷ್ಮಕ್ಕ, ನಿನ್ನಂಗ ಜಗ್ಗೊಟ್ಟ ಕಲತ ಇಂಗ್ಲಿಷ್ ಮಾತಾಡೋರು ಯಾರು ಇಲ್ಲಿಲೆ. ಕನ್ನಡದಾಗ ಹೇಳ ಯವ್ವ ನೆಟ್ಟಗ. ಯವ್ವ, ಈ ಪಾರಿ ಹಡ್ಬಿಟ್ಟಿಲ್ಲಿಂದ ನನಗ ಇಂಗ್ಲಿಷ್ ಕಲಿಯೋದ ಆಗವಲ್ದ. ಎಂತ ಚಂದ ಇಂಗ್ಲಿಷ್ ಶಬ್ದ ಹೇಳ್ತೀನಿ, ಈಗ ತಿಳಿಯಂಗಿಲ್ಲ ಅಂತ ಹೇಳಿ ನನಗೂ ಎಲ್ಲ ನೆನಪು ಹರಸ್ತಾಳ. ಲಕ್ಷ್ಮಕ್ಕ, ಕರೆ ನಾನು ಹೇಳೋದು ವಿಚಿತ್ರ ಐತ್ವಾ. ವೆಲ್ಡಿಂಗ್ ಮಾಡೋದಂತ, ಆಮೇಲೆ ಎಕ್ಸ್ಪೈರಿ ಮಾಡೋದಂತ, ಏನದೆ? ಅಲ್ಲಿ ರೇಣಿ ಯವ್ವ, ಅದನ್ನ ಮಾಡ್ಕೊಂತಾರಲ್ಲ ಯವ್ವ, ಕೇಕು ಪಾಕು ಕಟ್ ಮಾಡಿ ಮದುವೆ ಆಗಿರ್ತತಲ್ ಬೇ ಅವ್ರಿಗೆ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆಗಿರ್ತತಲ್ಲ, ಹಂಗ ನಮ್ದು ಮದುವೆ ಆಗಿ ಇವತ್ತಿಗೆ ಮೂವತ್ತೈದು ವರ್ಷ ಆತ. ಅಯ್ಯಯ್ಯೋ, ಅದನ್ರಿ ವೆಡ್ಡಿಂಗ್ ಆನಿವರ್ಸರಿ. ಹಾ ಜಾಣಿ ಮೀನಾಕ್ಷಿ, ಅದ ನೋಡ, ಮತ್ತ ಅದನ್ನ ಹೇಳಕ್ ಕುಂತಾನಿ. ಹಾ, ವೆಲ್ಡಿಂಗ್ ಎಕ್ಸ್ಪೈರಿ ಅಂತ ಹೇಳಿ. ಅರೇ ಲಕ್ಷ್ಮೀಂದು ಅಕ್ಕ, ನಿಮ್ದಕ್ಕ ಎದಕ್ ಬೇಕ್ರಿ ಇಂಗ್ಲಿಷ್ ಕ ಮಾತಾಡೋದು? ಕನ್ನಡದಾಗ ಮಾತಾಡ್ರಿ ಅಲ್ಲ ಮತ್ತ. ಅಲ್ಲ, ನನ್ನಂಗ ಒಂದಿಟ್ಟು ಇಂಗ್ಲಿಷ್ ಕಲ್ತಿಲ್ಲ ಏನಿಲ್ಲ. ಹಾ, ಸಸ್ಯಾರ್ ನೋಡಿ ಒಂದೀಟು ಮರ್ಯಾದೆ ಕೊಡಂಗಿಲ್ಲ, ಅಷ್ಟಿದ್ದ ಈಕಿದು ಇಷ್ಟು ಪಿಲ್ಟಪ್ ಐತಿ. ರೇಣುಕ, ಈ ಲಕ್ಷ್ಮಕ್ಕ ಒಂದು ಹುಳಿನ ಬಡ್ದಿಲ್ವಾ? ಹೌದಾ ಯವ್ವ, ಮುದಿ ಮೂಳಿ ಹಗರ ಇಲ್ಲಿದೆ. ಅಲ್ಲ ರೇಣುಕ, ಗೌಡ್ಶಾನಿ ಏನಾರ ತಿನ್ನು ತಿನ್ನು ಅಂತಿರ್ತಾಳ, ಈಕಿ ತನಗ್ ಬೇಡಾಗಿದ್ರ ತನಗಷ್ಟ ಬೇಡ ಅನ್ಬೇಕ. ಆಕಿನ್ನೂ ತಂದ್ ಕೊಡ ಪುರ್ಸತ್ತಿಲ್ದ ಆಗ್ಲೇ ಒಲ್ಲೆ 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 ಅಂದ್ಬಿಡ್ತಾಳ. ಹೌದ್ಲೇವ ಮೀನಾಕ್ಷಿ, ನನಗೂ ಹಂಗ ಸಿಟ್ಟು ಬಂದಿರ್ತದ ನೋಡ. ಮತ್ತೆ ಮಾತ್ರ ಲಕ್ಷ್ಮಕ್ಕ ಹೇಳ್ರಿ, ನಮಗೇನ್ ಬೇಕೋ ಚಂದ ನಡ್ಸ್ಕೊಂಡು ಉಂಟೇವಿ. ಓನ್ಲೇ ಮೀನಾಕ್ಷಿ ಅವ್ವ, ನಮ್ದರ ಜಾಯಿಂಟ್ ಫ್ಯಾಮಿಲಿ. ಕೋಸರ್ಗಿ ಮಾಡಿ ತೋಡಿ ತಿನಿಸು ಮಟಾಲೆ ಆರ್ ಹೆಂಗಾರಾಗಿರ್ತಾವ. ಅದಕ್ಕ ಇವ್ರ ಮನ್ಯಾಗ ಸುಡ್ ಸುಡು ಹೋಳ್ಗೆ ತಿನ್ಬೇಕಂತ ಬಂದಾನಿ. ಎರಡು ಹಡಿಬಿಟ್ಟಾರೇನ ಗುಸು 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 ಹಚ್ಚಾವ. ಲಕ್ಷ್ಮೀಂದು ಅಕ್ಕ, ಏನ್ ಲೇ ಪಾತವ? ಏನಿಲ್ಲ ರೀ, ಒಂದ ಇಂಪಾರ್ಟೆಂಟ್ ಕ ಮ್ಯಾಟರ್ ಕ ಇತ್ತ. ಮತ್ತ ನಿಮ್ದ ಉಣ್ಣಾಕ ಕುಂತಾಗ ಸುಮ್ನ ಕುಂದರ್ಬೇಕ್ ನೋಡ್ರಿ. ಯಾಕ್ಲೆ? ಮತ್ತ ಅವ್ರ ತಗೊಂಡ್ ಬಂದ ನೀಡ್ತಿರ್ತಾರ ಇನ್ನು. ಏ ಅದು ನೀಡ್ಬೇಡ್ರಿ, ಇದು ನೀಡ್ಬೇಡ್ರಿ, ಅದು ತಿನ್ನಂಗಿಲ್ಲ ಅಂತ ಹೇಳ್ಬಿಡ್ತೀರಿ. ಅವ್ರ ನಮಗೂ ನೀಡಂಗಿಲ್ಲ ರೀ. ಮತ್ತ ನೆನಪ್ ಮಾಡಿ ನೀವು ಸುಮ್ ಕುಂದರ್ಬೇಕ್ ನೋಡ್ರಿ. ಕರೆಕ್ಟ್ ಹೇಳಿದ್ ನೋಡ್ ಪಾತಿ. ಹೌದ್ವಾ ಲಕ್ಷ್ಮಕ್ಕ, ಅವ್ರು ಬಂದು ನಮಗೆಲ್ಲರಿಗೂ ನೀಡಿ ನಿನಗೆ ನೀಡ ಮುಂದಷ್ಟ ಒಲ್ಲೆ ಅಂತ ಹೇಳು. ವಾ ತಗೋರಿ ಯವ್ವ, ಎಲ್ಲಾರು ಹಿಂಗ್ಯಾಕ ಮುಕುರ್ಪಟ ಬಿದ್ದಿರಿ? ಮನ್ಯಾಗ ಅಡ್ಗಿ ಗಿಡ್ಗಿ ಮಾಡ್ತಿರ್ನ ಇಲ್ಲ? ಆ ನಮಗ ಇನ್ನೂ ಸಸ್ಯಾರ್ ಬಂದಿಲ್ಲ, ನಿನ್ನಂಗ ಬೇಕಾದ ಬೇಡದು ಮಾಡಾಕ. ಪಾರಿ, ನೀ ಪಾತಿ ಅಂತ ಕುಂದ್ರಲೇ ಶಾರಿ ನೋಡ್ಗಿಡ ನಿನ್ನ. ಮಗ ಯವ್ವ, ಯಾಕೆ ನೋಡಿದ್ರು ನೋಡುವಲ್ಲ ಕೋ ಲಕ್ಷ್ಮಕ್ಕ, ನನಗ ಹಿಂದಿದ್ದರ್ಗೆ ನೀಡ್ಬೇಕಲ್ ಬೇ ಚಂದಗೆ, ಅವರು ಮುಂದಿದ್ದರ್ಗೆ ಚಂದಗೆ ನೀಡ್ತಾರ. ಅಯ್ಯ ಪರಕ, ನಮಗ್ ನೀಡಕ್ ಬಂದಾಗ ನಿನ್ ತಾಟ್ ಇಸ್ಕೊಂಡು ನಾವೆಲ್ಲ ನೀಡಿಸ್ಕೊಡ್ತೇವಿ, ನೀನು ಆಕಿ ಕಾಣ್ಬೇಡ ಯವ್ವ. ಏ ಪರಂದೋಕ, ನಮ್ದ ಹಿಂದೆ ಕುಂದರ್ತೀರಲ್ರಿ, ಮತ್ತೆ ಎಲ್ಲಾಗ ನೀಡಿಸ್ಕೊಡ್ತೇವೆ ತಗೋರಿ ನಾನ. ಯವ್ವ, ನೀ ಅಂತ ಹಡ್ಬಿಟ್ಟಿ ತಿನ್ನ ಮುಂದ ಅತ್ತಾಗಿ ತಗೊಳ್ಳೆ ನೋಡಂಗಿಲ್ಲ ಯವ್ವ, ಅದಕ್ಕ ಸುಮ್ನ ನಾನ ಇಲ್ಲೇ ಕುಂತ್ ನೀಡಿಸ್ಕೊಂತನ್ವ. ಅಲ್ಲ ಪಾರಿ, ನಿನ್ನ ನೋಡಿ ಮತ್ತ ಅನುಮಾನ ಬಂದ್ಗಿದ್ದಿತ್ತ ಯವ್ವ, ಅದಕ್ಕ ಒಂದಿಟ್ ಹಿಂದ್ ಕುಂತ್ ಬಿಡ್ಲೆ, ಏನಾಕತಿ? ನೆನಪ್ ಮಾಡಿ ನನ್ನ ತಾಟ್ನಾಗೆಲ್ಲ ನೀಡಿಸ್ತಿರೋದಿಲ್ಲ, ಮತ್ತ ನೀಡಿಸ್ಕೊಡ್ತೇವೆ ತಗೋರ ಪರಕ. ಯಾರ್ ನೆನಪ್ ಹಾರಿದ್ರು ನಾ ಮಾತ್ರ ನೆನಪ್ ಹಾರಂಗಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ, ಕುಂದ್ರಿ ಅತ್ತ ಹಿಂದಕ್ ಸರದ. ಆತ್ ತಗೋರ್ವ. ಲಕ್ಷ್ಮಕ್ಕ, ಲಕ್ಷ್ಮಿ, ಎಲ್ಲ ಅಡಿಗೆ ರೆಡಿ ಆಗೈತಿ, ಸುಡ್ತೈತ್ವಾ, ಬಡ ಬಡ ಉಂಡ್ ಬಿಡ್ರಿ. ಲಕ್ಷ್ಮಿ, ನೀನು ಉಂಡ್ ಬಾರೇವ ನಮ್ ಕೂಟ್ ಕುಂತ. ಲಕ್ಷ್ಮಕ್ಕ, ನಾ ಏನ್ ಒಲಿವಾ, ಎಲ್ಲ ಹಿಂದಾಗಡೆ ಉಂತಾನಿ. ನೋಡ್ಶಾನಿ, ಹೊತ್ತಾಗೈತಲ್ರಿ, ಎರಡ್ ಗಂಟೆ ಆಗೈತಿ, ಬರ್ರಿ ನಮ್ ಕೂಟ್ ಉಂಡ್ ಬರ್ರಿ. ಏ ಇಲ್ರಿ ರೇಣಕರ, ನಮ್ ಗೌಡ್ರು ಬರ್ತಾರ ಏನ್ ಮಾಡ್ತಾರ, ಅವ್ರಿಗೆ ಊಟಕ್ ನೀಡಿ ನಾನು ಉಂತನ್ ತಗೋರಿ. ನಿಮ್ ಗೌಡ್ರು ಹೊರಗ್ ಹೋಗ್ಯಾರಂದ್ರಿ, ಹೊರಗ್ ಹೋದಾರ ಎಷ್ಟೊತ್ತಿಗೆ ಬರ್ತಾರ ಏನ? ನೀವು ಬಿಸಿ ಐತೆ ಅಂದ್ರೆ ಅಡಿಗೆ ಉಂಡ್ ಬಿಡ್ರಿ. ವಲ್ರಿಪ್ಪ ಮೀನಾಕ್ಷಕರ, ನೋಡು.
ಬರ್ತಾರ ಏನ ದಾರಿ ಕಾಯ್ತೀನಿ ಮೂರ್ ಗಂಟೆ ಮಟ. ಬಂದ್ರಂದ್ರ ಅವ್ರು ಉಂಡಿಂದ ಉಂಡ್ರ ನನಗೆ ಸಮಾಧಾನ ಆಗ್ತೇಳ್ರಿ. ಶಾರದಮ್ಮಗ ನಿಮಗೆಲ್ಲ ನೀಡಾಕ್ ಹೇಳ್ತೇನೆ. ಅತ್ ತಗೋರಿ. ಪಾಪ ಗಂಡನ ಮೇಲೆ ಪ್ರಾಣನ ಇಟ್ಕೊಂಡೈತಿ. ಆದಷ್ಟು ಇಬ್ರು ಒಂದಾದ್ರ ಅಷ್ಟ ಸಾಕ. ಗೌಡ್ಶಾನಿಗೆ ಈಗಿನ ಟೈಮ್ ಕೆಟ್ಟಿರ್ಬೋದು, ಆದ್ರ ಮುಂದೆ ಬರೋದಿಂದಾಗ ಒಳ್ಳೆ ಟೈಮ್ ಬಂದ ಬರ್ತತಿ. ಕರೇನ ಮತ್ತ ದುಃಖದ ಹಿಂದ ಯಾವಾಗ್ಲೂ ಸುಖ ಇರ್ತತಂತ, ಸುಳ್ಳಲ್ಲದ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ನಿನ್ನೆ ನೋಡಿರಿ ಇಲ್ರಿ ಮತ್ತ ಆ ಶಾರಿದ ಮುದುಕಿದ ಮನಿ ಮ್ಯಾಗ ಹತ್ತಿ ಮತ್ತ ತೇಕಿ ಕತ್ತ ಮಾಡಾಕ್ ಕುಂತಿದ್ದು ಎಷ್ಟ ತರಾಸಾಗ ಕುಂತಿತ್ತು. ಮತ್ತ ಇವತ್ತ ನೋಡ್ರಿ, ಇವತ್ತ ಹೋಳ್ಗಿಗ ಊಟ ಅದ ಶಾರಿ ಕೈಯಾಗಿಂದ ಮಾಡಸಿ ಮಸ್ತ್ ಹೊಡ್ಯಾಕ್ ಕುಂತೇವಿ. ಹಾ, ಇಟ್ಟು ಬಿಡಿ ಶಾರದಮ್ಮ, ಅವ್ರಿಗೆ ಎಷ್ಟು ಬೇಕಷ್ಟು ನೀಡ್ಕೊಂಡು ಉಂಟಾರ. ಹ್ಞೂನ್ರಿ. ಹಾ ಲಕ್ಷ್ಮಕ್ಕ, ಎಲ್ಲಾರು ನಿಮ್ಗೆ ಏನ್ ಬೇಕೆಲ್ಲ ನೀಡ್ಕೊಂಡು ಉಣ್ರಿ. ಒಟ್ಟ ಒಂದ್ ಈಟು ನಾಚ್ಬೇಡ್ರಿ. ಚಿತ್ರಾನ್ನ ಮಾಡಕ್ ಕುಂತೇನಿ, ತಗೊಂಡು ಬರ್ತಾನಿ. ಚಿತ್ರಾನ್ನ ಯವ್ವ ನನಗರ ಬಾಳ ಇಷ್ಟ. ನನಗ್ ಬರೋ ಸಿಟ್ಟಿಗೆ ಇವ್ರನ್ನ ಜೊಟ್ಲ ಹಿಡಿದು ಬಡಂಗಾಗೈತ್ ನೋಡು. ಹೌದು, ಇವ್ರು ನಾಲ್ಕ ಮಂದಿ ಅದಾರಲ್ಲ ಇನ್ನೊಬ್ಬಕಿ ಅಲ್ಲಿ ಯಾಕೆ ಅಡ್ಕೊಂಡ್ ಕುಂತಾಳಕಿ? ತಲಿ ಅಷ್ಟ ಕಾಣಿಸ್ತತಿ, ಯಾವಾಗ ನೋಡಿದ್ರೆ ತಲಿ ಮೇಲೆ ಸೆರಗ್ ಹಾಕೊಂಡ್ ಕುಂತ ಬಿಟ್ಟಿರ್ತಾಳ. ಈಕಿ ಮಸಡಿ ಯಾಕೆ ಕಾಣುವಲ್ದ? ಈಕಿ ಪರಕ್ಕನ್ ಕಡೆನ ಲಕ್ಷ್ಯ ಕೊಟ್ಟಾಳ. ಶಾರದಮ್ಮ ಇರ್ಲಿ ಬಿಡ್ಬೇ ಅಮ್ಮ, ನಾವೆಲ್ಲ ನೀಡ್ಕೊಂಡು ಹೊಂಟೀವಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಹೋಗು ಗೌಡ್ಶಾನಿಯರಿಗೆ ಪಾಪ ಏನಾರ ಹೆಲ್ಪ್ ಬೇಕಾಗಿದ್ರ ಮಾಡ್ ಹೋಗು. ಹಾ ಹ್ಞೂನ್ರಿ, ಹಂಗ ಮಾಡ್ತೇನ್ರಿ. ಚುಲಾ ಅಥವಾ ಪೀಡಾ ತೊಲಕ್ತ ಇನ್ ಆರಾಮ್ ನಿರಂಬಳ ಊಟ ಮಾಡ್ಬೋದು. ಯವ್ವ ಶಾರಿ ಹೋದ್ಲು ಬಿಡುವ, ತಂಬರೇ ಯವ್ವ, ಬಡ ಬಡ ಉಣ್ಣನು ಹೊಟ್ಟಿ ಜಗ್ಗ ಹಸ್ತಾವ. ಬರ್ರಿವ. ಆ ಮತ್ತೆ ಬಂದ್ಲಡಿಕಿ ಮುದ್ಗಳ್ಳಿ, ಮತ್ತೆ ಯಾಕೆ ಬಂದಿವೆ ಶಾರದಮ್ಮ? ನಾವೆಲ್ಲ ನೀಡ್ಕೊಂಡು ಉಂಟೆ ಹೋಗ. ಅಯ್ಯಯ್ಯ, ಗೌಡ್ಶಾನಿಯರು ರಗಡ ಬೈಯಾಕತ್ತಾರ, ಹೋಗು, ಎಲ್ಲ ಅಡಿಗೆ ಆಗೈತಿ, ಮತ್ತೇನೈತಿ? ಚಿತ್ರಾನ್ನ ನನ್ನ ಕೈಯಾಗಿಂದ ಮಾಡಿ ತಿನ್ನಿಸ್ಬೇಕು, ನೀ ಹೋಗಿ ಚಂದಗೆ ಎಲ್ಲಾರ್ಗಿ ನೀಡ್ ಅಂತ ಹೇಳಿ ಅದಕ್ಕ ಬನ್ನಿರಿಪ್ಪ. ಈಕಿ ನೀಡ್ತಾಳಂದ್ರ ಪರಕ್ ಹೆಂಗ್ ನೀಡ್ ಕೊಡ್ಬೇಕ ಯವ್ವ ನಾವ? ಪ್ಯಾರ್ಗೆ ಆಗ್ಬಿಟ್ಟೈತೆ ಹೋಳ್ಗಿ ಮ್ಯಾಗ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಹೋಳ್ಗಿಯಲ್ಲಿ ತುಪ್ಪ ಹಾಕಿ ತಿನ್ನಕ್ಕೆ ಅಷ್ಟು ಪುಣ್ಯ ಮಾಡಿ ಕುಂತೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಆ ಹೋಳ್ಗಿ ಜೊತೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ತಿನ್ರಿ ತಿನ್ರಿ, ಎಷ್ಟು ದಿನ ಮಾಡ್ತೀರಿ? ನಾಳೆ ನನ್ನ ಕೈಯಾಗಿ ಈ ಮನಿ ಸಿಕ್ತಂದ್ರ ನಿಮ್ಮನ್ನ ಈ ಮನಿ ಹೊತ್ತಲಾನ ಮೆಟ್ಸಂಗಿಲ್ಲ. ಅರೇ ಹೋಳ್ಗಿಗ ಎಷ್ಟು ಮೆತ್ತಗ ಅದಾವ್ರಿ, ತುಟಿ ಒಳಗ ತಿನ್ಬೇಕು ನೋಡ್ರಿ. ತುಟಿಲೇ ತಿನ್ಬೇಕಂತ ಅಷ್ಟು ಮೆತ್ತಗದಾವಂತ ದೇ ನನಗ. ಅಯ್ಯೋ ಅಯ್ಯೋ, ಈ ಮುದುಗಳು ಇಲ್ಲೇ ನಿಂತತಲ್ಲ, ಯವ್ವ ಯಾವಾಗ ಒಳಗ ಹೊಕ್ಕತಿ? ಐದನೇದಕ್ಕೆ ಯಾಕ ಮುಂದ ಹೋಳ್ಗಿ ತಿನ್ನಕ ಬರವಲ್ಲ? ಶಾರದಮ್ಮ, ನಿನ್ನ ಕೈಯಾಗ ಜಾದೂನ ಐತ್ ಬಿಡ, ಇಂಥ ಹೋಳ್ಗಿನ ಇಡೀ ಜೀವಮಾನದಾಗ ಎಲ್ಲಿ ತಿಂದಿಲ್ಲ. ಹೌದ್ರೆ? ಅಯ್ಯ ತಗೋರಿ, ಇನ್ನೊಂದ್ ತಗೋರಿ ಹಂಗಾರ. ಧನಿ ಶಾರದಮ್ಮ, ಇವತ್ತನಕರು ಹೊಟ್ಟೆ ತುಂಬ ಹೋಳ್ಗಿನ ತಿನ್ನದೆ. ಶಾರದಮ್ಮ ಸುಡ್ತಾವ ನೋಡು ಹೋಳ್ಗಿ, ಅಷ್ಟು ಮೆತೋಗ ಹೂವಾಗ್ಯಾವ. ಅಯ್ಯ ನಿಮ್ಮ ಮಾರ್ ಮಣ್ಣಾಗ್ಲಿ, ಹಿಂದ್ ಸರದ್ ಕುಂದ್ರ ಅಂತ ಹೇಳಿ ಕುಂದ್ರಿಸಿ ಓಸು ಹಂದಿ ತಿಂದಂಗ್ ತಿನ್ನಕತ್ತಾವಲ್ಲ ಯವ್ವ. ನನಗ್ ಯಾವಾಗ ಕೊಡ್ತಿರ್ಲೇ ಮುಳ್ಯಾರ? ಹ್ಞೂನ್ರಿ ಶಾರದಮ್ಮಗ ನಮ್ದಕ್ಕ ಹೋಳ್ಗಿ ಮಾಡಾಕ್ ಬರಂಗಿಲ್ಲ, ನಂಗರ ಭಾಳ ಪ್ರೀತಿಗ ನೋಡ್ರಿ. ಇವತ್ತ ಅನ್ನನೂ ಬೇಡ ರೊಟ್ಟಿನೂ ಬೇಡ, ನಂಗ ಬರೇ ಹೋಳ್ಗಿನ ನೀಡ್ಬಿಡ್ರಿ. ಆತಳ ಬರೇ ಹೋಳ್ಗಿ ತಿಂದು ನಾಳೆ ಬೆಳೆ ಬೆಳೆ ತನಕ ಹೊಟ್ಟಿ ಜಾಡಸ್ಕೊಂತ ಅಡ್ಡಾಡುವಂತಿ. ಹಳದಿ ವರ್ಣ ನೋಡ್ಲಿ, ಅವ್ನ ಕಲರ್ ನೋಡಿದ್ರೆ ತಿನ್ಬೇಕು ಅನಿಸ್ತೈತೆ ರೇಣಿ. ಗನಾ ಚಲೋ ಆಗ್ಯಾವ ನೋಡು ಹೋಳ್ಗಿ. ಅವ್ವ ನಾನು ಸಸ್ಯರ್ ಬೆಂಗ್ಳೂರ್ಗ ಹತ್ತು ಸರಿ ಹೇಳ್ತೇನೆ, ನೀ ಹಿಟ್ಟು ದೌಡ್ ನಾದಿಟ್ಟು ಒಟ್ಟು ನೆನೀಸಿ ಮಾಡ್ರಿವ ಅಂದ್ರ ಕೇಳಂಗೇ ಇಲ್ಲವ. ಕರೇನ ಮಹಾಲಕ್ಷ್ಮಕ್ಕ, ಹಿಟ್ಟು ಎಷ್ಟು ನೆನಿತೈತೆ ಅಷ್ಟು ಹೋಳ್ಗಿ ಮೆತೋಗಕ್ಕ ನೋಡು. ರೇಣಿ, ತುಪ್ಪ ಜಗ್ಗುಟ್ಟು ಬೇಕಂದಿಲ್ಲ, ತಗೋ ಬಟ್ಟಲ್ದಾಗ ಐತ್ ನೋಡು ಹಾಕೋ. ಮತ್ತೆ ಬಿಡ ಲಕ್ಷ್ಮಕ್ಕ, ನೀ ಅಂತ ತುಪ್ಪ ತಿನ್ನಂಗಿಲ್ಲ, ಆ ತುಪ್ಪದ ಬಟ್ಲ ತರತಿಲ್ಲ, ಅದ್ರಾಗ ಎದ್ದುಕೊಂಡು ತಿಂದು ಬಿಡ್ತೇನೆ ನಾಲ್ಕು ಹೋಳ್ಗಿ. ಅಯ್ಯಯ್ಯೋ ಅರಬೆಂಗ್ಲಾರ, ಹೋಳ್ಗಿ ತಿನ್ನೋದ್ರಾಗ ನಾ ಇಲ್ಲಿ ಹಿಂದ್ ಕುಂತಿದ್ದ ಮರ್ತಾ ಬಿಟ್ರಲ್ಲ ಯವ್ವ. ಮುಂದೆ ಹೋಗ್ಬೇಕಂದ್ರ ಈ ಮುದಿಮೂಳಿ ಅಂದು ಎದುರಿಗೆ ನಿಂತತೆ ಯವ್ವ. ಇದೇನ್ ಪರಿಸ್ಥಿತಿ ಬತ್ತು ಬೇರೆದಾಗ? ಆ?
ಯವ್ವ ಜಾರಿ ಮನಿಗೆ ಹೋದಾಗ ಎರಡ್ ರೊಟ್ಟಿ ತಿನ್ನೋದಿರ್ಲಿ, ಆಕಿ ಕಣ್ಣಿಗೆ ಬಿದ್ದು ಏನ್ ಗತಿ ಬತ್ತ ಯವ್ವ ನನಗೆ. ಎದುರಿಗೆ ಶೇಖರಣೆ ಹೋಳ್ಗಿ ತುಪ್ಪ ಎಲ್ಲ ಐತೆ ಯವ್ವ, ಗಬ ಗಬ ತಗೊಂಡು ತಿನ್ನಕ್ಕಾಗವಲ್ಲ. ಎಂತ ಕರ್ಮ ಯವ್ವ ನಂದು, ಬೇಡ ಯಾರಿಗೆ ಬರ್ಬಾರ್ದ ಯವ್ವ, ನನ್ನ ಶತ್ರುಗೂ ಬರ್ಬಾರ್ದ. ಇವು ನೋಡ ಯವ್ವ, ಓಸು ಹಂದಿ ಮರಿ ಯವ್ವ. ಆ ಹೋಳಿಗೆ ತುಪ್ಪ ಶೇಖರಣೆ ಎದುರಿಗೆ ಇಟ್ಟು ಕೂಡ್ಲೆ ನಾವೊಂದು ಪಾಪಿಗೆಡಿ ಹಿಂದದೇನಂತೇಳಿ ಖಬರಿಲ್ಲ ನೋಡಿ ಇವಕ್ಕ. ಈ ಮುದಿ ಮುಳಿಗೆ ಕಾಲಿಗೆ ಹಾವರ ಚೋಳರ ಕಡಿಬಾರ್ದನ ಯವ್ವ, ಹಾಳಾಗಿ ಕಂಬ ನಿಂತಂಗ ನಿಂತು ಬಿಟ್ಟತ್ ನೋಡು ಮೂಳೆಗೆ. ಒಂದ್ ಈಟು ಹತ್ತಾಗ ಹೊಳ್ಳವಲ್ದ ಯವ್ವ, ಹೆಂಗ ತಿನ್ಲಿ ಹೆಂಗ ಮಾಡ್ಲಿ? ಲೇ ಪತವ, ಪತವ, ಹೋಳ್ಗಿ ತಿನ್ನಾಕತ್ರ ಬ್ಯಾರೆ ಏನು ಲಕ್ಷಣ ಬರವಲ್ದಲ್ಲ. ಹ್ಞೂ ಲಕ್ಷ್ಮಕ್ಕ, ಈ ಶಾರಿಗೆ ಏನಾರ ಇಲ್ಲಂದ್ರೂ ಇಪ್ಪತ್ತು ವರ್ಷ ಸರ್ವಿಸ್ ಐತಿ, ಹೋಳ್ಗಿ ಮಾಡೋದ್ರಾಗ ಪರ್ಫೆಕ್ಟ್ ಕಲ್ತ್ ಬಿಟ್ಟ ಅವಳಕಿ. ಆ ಹಿಟ್ಟು ನೋಡು ಮ್ಯಾಲ ಎತ್ತಿದ್ದು, ಒಳಗಿನ ಹೂರ್ಣ ನೋಡು, ಆ ಹೂರ್ಣಕ್ ಹಾಕಿದ್ದು ಬೆಲ್ಲ ನೋಡು, ಎಲ್ಲಾನು ಹೌಣಿನಾಗೈತಿ. ಅಷ್ಟಲ್ಲ ರೇಣಕ್ಕ, ಹೂರ್ಣ ರುಬ್ಬ ಮುಂದ ಯಾಲಕ್ಕಿ ಸುಲಿದಾಕಿ ಅವಡು, ಹಂಗ ಬಾಯಿಗಿಡತ್ಲೆ ಘಮ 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 ವಾಸನೆ ಬರ್ತತಿ. ಆ ನಿಮ್ಮ ಓಸರು ಅಡ್ಬಿಟ್ಟಾರ್ಲೆ ನೀವು, ನಿಮ್ ಹೊಟ್ಟಿ ಕೆಡಬಕ್ ಇವತ್ತದ, ಬೆಳ್ಳ ಬೇತನ ಓಡಾಡ್ಬೇಕ್ಲೆ ನೀವು. ಹಂಗಾಕತ್ ನೋಡ್ರಿ ಬೇಕಾರ. ನನಗ್ ಮಾಡಿದ್ದ ಅನ್ಯಾಯ ಪಾಪ ಸುತ್ತಕೊಳ್ಳಾರ್ದ ಬಿಡೋದಿಲ್ಲಲೇ ನಿಮ್ನ. ಕ್ಯಾವೆಕಿದ್ದಾಳ ಮುಂದ ಬರುವಲ್ಲಕಿ, ಇದೊಂದು ಮುದುಕಿ ಬೆನ್ ಹತ್ತಿದ್ ಬೇತಾಳ. ಮತ್ತೇನ್ರ ತಗೊಂಬರ್ಲೇನ? ಇದನ್ನ ಯಾವ ಚಲೋ ಐತಿ, ಏನಾರ ಹೇಳಿ ಅಡಿಗೆ ಮನಿ ಕಳಿಸ್ರಲೆ, ಒಂದ್ ಹೋಳ್ಗಿನಾರ ಹಿಡ್ಕೊಂಡು ಕೈಯಾಗ ಹರ್ಕೊಂಡು ತಿಂತಾನಿ. ಶಾರದಮ್ಮ ಏನು ಬೇಡ ಬಿಡ್ಬೆ, ಎಲ್ಲ ಐತಿ, ಇದಾಗಿಂದ ಬೇಕಂದ್ರ ತರುವಂತಿ. ಹೌದೌದ ಶಾರದಮ್ಮ, ತಡಿ ಒಟ್ಟ ಹೋಳ್ಗಿ ಈಗ ಮತ್ತೆ ಈಗ ತಂದಿಟ್ಟಂದ್ರ ಆರ್ ಬಿಡ್ತಾವ, ನನಗರ ಸುಡ ಹೋಳ್ಗಿ ಬೇಕ. ದಾಯವ ಹ್ಞೂ ಆತ್ ತಗೋ, ನೀ ಯಾವಾಗ ಹೇಳ್ತಿ ಯಾವಾಗ ಹೊಕ್ಕನ್ ಒಳಗ. ಅಯ್ಯೋ ಅಡಿಬಿಟ್ಟಾರ ಹೊಸರು, ಆ ಮುದುಕಿ ಒಳಗ ಹೊಕ್ಕನತತಿ. ಏನಾರ ನ್ಯಾವ ಮಾಡಿ ಕಳಿಸ್ವಲ್ರಕ್ಕಿನ್ನ ಮತ್ತು ಇಲ್ಲೇನಿಲ್ಲ ಅಂತಾರ ನೋಡ ಮುಳ್ಯಾರ. ಹೋಳ್ಗಿ ತಿನ್ನೋದ್ರಾಗ ನನ್ನ ನೆನಪರ್ಯಾರ. ಮುಂದಿದ್ದಿದ್ ಹೋಳ್ಗಿ ಅದೆಷ್ಟು ಚಲೋ ಆಗಿರ್ಬೇಕಂತ ನಾನು ಹಿಂದ್ ಕುಂತಕಿನ್ನ ನನ್ನ ಮರ್ತಾರ. ರೇ ಹೋಳ್ಗಿ ತಿನ್ನೋದ ಇವತ್ತ ಎಲ್ಲ ಕಾಮನಾ ಪೂರ್ತಿ ಆತ್ ನೋಡ್ರಿ. ಖರೇನ ಬೇ ಶಾರದಮ್ಮ, ಎಂತ ರುಚಿಯಾಗಿದ್ ಬಂದಿ ಹೋಳ್ಗಿ. ನಾನು ಎಂದು ಎಲ್ಲಿ ಇಂತ ಹೋಳ್ಗಿನ ತಿಂದಿಲ್ಲ. ಶಾರದಮ್ಮ ಬೈಬೇಡವಾ, ಹೋಳ್ಗಿ ನೆನಪಾದ್ರ ನೀನ ಮಾಡ್ಕೊಡುವ ನಮಗ. ಖರೇನವ ನನಗ ಇಂತ ಹೋಳ್ಗಿನ ಎಲ್ಲೆಲ್ಲಿ ನೋಡೇ ಇಲ್ಲ ನಾನು. ಹೌದ್ರೆ ಯಾರು ನನ್ನ ಎಷ್ಟು ದಿನ ಆದ್ರೂ ಹೊಗಳಿದ್ದೇ ಇಲ್ರಿ. ನಿಮಗೆಲ್ಲರಿಗೂ thanks. ಆ ನಿಮ್ಮ ಓಸರ್ದು ಮಸಡಿನ ಹಾಡ ನಿಮ್ಮನ್ನ ಖಾಲಿ ಹೊಟ್ಟಿಲೆ ಕುಂತು ಯಾವತ್ತಾತ ಹೊಟ್ಯಾಗ ಗ್ಯಾಸ್ ತುಂಬೈತಿ, ನನ್ನ ನೋಡವಲ್ರ. ಆಕಿನ ಹೊಗಳಿ ಹೊಗಳಿ ಒಂದ ಕೆರ್ಸಾಕತ್ತಾರ. ಗೌಡ್ಜನಿ ಮನ್ಯಾಗ ಮಸ್ತ್ ಊಟ ಸಿಗ್ತದಂತೇಳಿ ಮೂರು ಹೊತ್ಲಿಂದ ಉಪವಾಸ ಇಟ್ಟಿದ್ನಿಲ್ಲ ಹೊಟ್ಟಿಗೆ. ಏನ್ ಮಾಡ್ಬೇಕು, ಒದ್ದ ವಾಟೆ ನೀರು ಸಿಗ್ವಲ್ದು. ಅದಮ್ಮ ಒಂದಿಷ್ಟು ನೀರ್ ಕೊಡ್ಬೇಕಾಗಿತ್ವಾ ನಮಗ. ಅಯ್ಯ ಹೌದನ್ರಿ, ತಗೊಂಬರ್ತಂತ ತಡ್ರಿ. ಹೂವ ಅಂತೂ ಒಳಗ್ ಹೋದ್ಲಿಕ್ಕಿ ತರೇವ ನನಗೊಂದ್ ಹೋಳ್ಗಿ. ಆ ಪಾರಕ್ಕ ಹೋಳ್ಗಿಗರಿ ಪಾರಿ, ನಿನಗ ಹೋಳ್ಗಿ ಕೊಡಾಕ. ಅಯ್ಯ ಪಾರಕ್ಕ ನೆನಪ ಹರಿದ್ವೇವ, ನಮ್ದೇನ್ ತಪ್ಪಿಲ್ರಿಪ್ಪ, ಹೋಳ್ಗಿನ ಅಷ್ಟು ಚಲೋ ಮಾಡ್ಯಾರ, ತಿಂದವ್ರು ಯಾರಾದ್ರೂ ಮೈ ಮರಿತಿದ್ರ. ಹೌದ್ ನೋಡ್ರಿ, ಮತ್ತ ಹೋಳ್ಗಿಗ ತಿಂದ ತಿಂದ ನಮ್ದ ಗಂಡಾಗ ಮಕ್ಕಳಗ ನೆನಪಾರಿದ್ದೆ ನಾನು. ನಿಮ್ದಕ್ಕ ಕಂಜೂಸ್ ಪಾರಂದಕ್ಕಾಗ ಎಲ್ ನೆನಪಿಟ್ಕೋಬೇಕು? ಓಸರು ಊರ್ ಬಿಂಜಾಲ್ಯಾರಲ್ಲ ನೀವು, ಊರ್ ಅಡ್ಬಿಟ್ಟಿ ಬೆಂಗ್ಲಾರ ಅಂತ ಇಂತ ಕೂಳ್ ಬಾಕ್ರಲ್ಲಲೇ ನೀವು. ಹೊಟ್ಟಿಗೆ ಏನ್ ತಿಂತಿರ್ಲಿ? ಅನ್ನ ತಿಂತಿರ ಮತ್ತೇನ್ರ ತಿಂತೀರ? ಮುಂದ್ ಕುಂತಕಿನ ಹಿಂದ್ ಕುದ್ರಿಸಿ ಮುಂದಿದ್ದಿದ್ ಹೋಳ್ಗಿ ಓಸು ತಿಂದ್ ತೇಗಾಕತ್ತೀರಿ. ಇಲ್ಲಡ, ನನಗ್ ಮಾಡಿದ ಅನ್ಯಾಯ, ನನಗ್ ಮಾಡಿದ ಪಾಪ ನಿಮ್ಮನ್ ಸುತ್ತಕೊಳ್ಳಾರ್ದ ಕೈ ಬಿಡಂಗಿಲ್ಲ. ಏನ ಈ ಜಲಂದ ನೀವು ಉದ್ಧಾರ ಆಗೋದಿಲ್ಲ. ತೂ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಒಂದ್ ಹೋಳಿಗೆ ಕೊಡ್ರಲೆ ಹರ್ಕೊಂಡು ತಿಂತಾನಂದ್ರ ಹುಚ್ಚನಾಯಿ ತಿಂದಂಗ ಓಸು ಹೋಳಿಗೆ ಖಾಲಿ ಮಾಡಿದ್ರಲ್ಲ. ಆ ಪ- ಪ- ಪಾರಿ ಕುಂದ್ರಲಿಲ್ಲ, ಹಂಗೆ ಸಿಟ್ಟು ಮಾಡ್ಕೊಂಡಿ? ಮುಚ್ಚಯ್ಯವ್ವ ಬಾಯಿ, ನೀ ಹೇಳೋದೊಂದು ಮಾಡೋದೊಂದು. ಅರೇ ಪಾರಂದು ಅಕ್ಕ, ನಿಮ್ದ ಯಾಕ ಬಿಪಿಗೆ ಏರ್ಸಿರಿ? ಪಾತಿ ಪತ ಪತ ಹೇತಿ ಬಿಪಿ ಗಿಪಿ ಅಂದಿ ಮೂವತ್ತೆರಡು ಹಲ್ಲ ಬಾಯಾಗಿನ ಬಕ್ಕಂತವ. ಹೋಳಿಗೆಲ್ಲ ನೀರ್ ಕುಡಿಯಾಕ ಬಂದಿರ್ಬಾರ್ದು ಹಂಗ ಮಾಡ್ತೀನಿ, ಮುಚ್ಕೊಂಡು ಕುಂದ್ರ. ಅಲ್ಲ ಪಾಪ ಪರಕ, ಏನವ ಊರ್ ಖಜ್ಜಾರೇಣಿ ಅಳ್ಳು ಬಂದ್ ತಿಂದಿ ಇಲ್ಲ, ತಣ್ಣಗ ಕುಂದ್ರ. ಯಾಕ ಪರಕ? ಮುಚ್ಚ ಬಾಯಿ ಮೀನಾಕ್ಷಿ. ಓಕೋ ಏನೋ ಅಂದಿ ಗ್ರಹಚಾರನ ಬಿಡಿಸ್ತಾನೆ. ಆ ಬ- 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 ಬಾಯಿ ಮುಚ್ಕೊಂತಾನೆ. ಆ ಆಕಿ ಶಾರಿ ಏನ್ರ ತರಕ್ ಒಳಗ್ ಹೋಗ್ಲೇನ ಅಂತ ಕೇಳ್ತಾಳ. ಅದನ್ನೇವ ಮಾಡಿ ಹೂ ಅಂದ್ ಒಳಗ್ ಕಳಿಸ್ವಲ್ರಿ ಆಕಿನ್ನ. ಸರಿ ಅಂತಲೇ ಗುಡಿಯಾಗ ಇವತ್ತು ಪ್ರಸಾದ ಐತಿ, ಅಲ್ಲಾರ ಹೋಗಿ ಏನಾರ ಸಿಗತೈತೆ ಏನ ನೋಡಿ ಉಂಟು ಬರ್ತಾನೆ. ಮಲ್ಲಾಗ ಹಾಟ ತಕ್ಲಿ ಹೊಟ್ಟೆ ಬಿರಂಗ್ ಉಂಡಿರಿ, ಹೋಗ್ರಿ ಮನಿ ತುಂಬಾ ಉಳ್ಳಾಡ್ರಿ. ಅರೇ ಪಾರಂದು ಅಕ್ಕ ಪಾಗಲ್ಲ ಒಂದಕ್ಕ ಹಲ್ ಮುರಿಯಾಕ್ ಬಂದಾರು. ನೋಡಿದ್ರಲ್ಲ ಸ್ನೇಹಿತರ, ನಾವು ಹೋಳಿಗೆ ತಿನ್ನೋದ್ರಾಗ ಪಾರಕ್ಕನ್ನ ಪಾಪ ನೆನಪ ಹಾರ್ಬಿಟ್ವಿ. ನೋಡಿದ್ರಲ್ಲ ಸ್ನೇಹಿತರ, ಈ ಕತಿ ಹಿಂಗ ಮುಂದುವರಿತೈತಿ. ಈ ಕತಿಯಲ್ಲಿ ಮುಂದೆ ಬರುವಂತ ವಿಡಿಯೋದೊಳಗ ಬಹಳ ಟ್ವಿಸ್ಟ್ ಅದಾವ್ರಿ. ದಯವಿಟ್ಟು ಯಾವ್ದೋ ಒಂದ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.